ಮಾತಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದು ಅವರು ಕಪೋಕಲ್ಪಿತ ವಿಚಾರ. ಅವರನ್ನವರು ಕೆಳಗಿಳಿಸ್ಕೊಳ್ತಾರೋ ಹೊರತು ಪಕ್ಷಕ್ಕೆ ಅದರಿಂದ ಯಾವುದೇ ಡ್ಯಾಮೇಜ್ ಆಗುತ್ತೆ ಅಂತ ನಾನು ನಂಬಿಲ್ಲ. ಯಾಕಂದ್ರೆ ಹಲವಾರು ದಶಕಗಳಿಂದ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಪಕ್ಷ ಬೆಳೆದಿದೆ. ಅದರಲ್ಲಿ ಒಬ್ರು ಯತ್ನಾಳ್ ಅಂತವ್ರು ಮಾತನಾಡೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಹೇಳಿ ನನ್ಗೇನು ಅನ್ಸೋದಿಲ್ಲ. ಅವ್ರು ಮಾತಾಡೋದನ್ನ ಜನ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ತಾ ಇದ್ದಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಎಷ್ಟು ದಿನ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದು ಮಾತ್ರ ಇಲ್ಲಿ ಪ್ರಶ್ನೆನ ಹೊರತು ಅವ್ರ ವಿಚಾರವಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅವ್ರಿಗೆ ಮಾತನಾಡಿ ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಷ್ಟು ಅವರು ಜಾಸ್ತಿ ಮಾತಾಡ್ತಾರೆ. ಈಗ ಯಾವುದೋ ಒಂದು ಕಾಮಿಡಿ ಶೋ ನಡಿಬೇಕಾದ್ರೆ ಕ್ಲಾಪ್ ಮಾಡಿದ್ರೆ ಅವ್ರು ಉತ್ತೇಜಿತರಾಗಿ ಇನ್ನೂ ಚೆನ್ನಾಗಿ ಮಾತಾಡೋಕೆ ಶುರು ಮಾಡ್ತಾರಲ್ಲ, ಆ ರೀತಿಯಾಗಿ ಅವ್ರಿಗೆ ಅವಶ್ಯಕತೆಗಿಂತ ಜಾಸ್ತಿ ಮಹತ್ವ ಕೊಟ್ಟೆ ಈ ರೀತಿಯಾಗಿ ಆಗಿದೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಹೆಚ್ಚು ಅವ್ರ ಬಗ್ಗೆ ಮಾತನಾಡುವಂತ ಅವಶ್ಯಕತೆ ಇಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಗೆಲುವಿನ ವಾತಾವರಣ ಇದೆ. ಹಾಸನ ವಿಧಾನಸಭಾ, ಹಾಸನ ಲೋಕಸಭಾ ಕ್ಷೇತ್ರ ಅನ್ನೋದು ಜನಸಾಮಾನ್ಯರ ಅನಿಸಿಕೆ. ಆ ವಿಚಾರವನ್ನು ಇಟ್ಕೊಂಡು ಯಾರು ಗೆಲ್ತಾರೆ ಅನ್ನೋದನ್ನ ಸರ್ವೆ ರಿಪೋರ್ಟ್ ಹೇಳುತ್ತೆ. ಈಗ ಸಹಜವಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಹಾಸನ್ ಟಿಕೆಟ್ ಕೊಟ್ಟರೆ ಗೆಲ್ತೀವಿ ಅಂತ ಹೇಳ್ತಾರೆ. ಅದೇ ತರ ಆರ್ ಪಿ ಐ ಅವರು ಹೇಳ್ತಾ ಇದ್ದಾರೆ, ನಮ್ಗೆ ಹಾಸನ್ ಬಿಟ್ಕೊಡಿ, ರಾಜ್ಯದಲ್ಲಿ ಒಂದು ಸೀಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಜನತಾದಳದ್ದು ಕೂಡ ಕಳೆದ ಬಾರಿ ಅವ್ರು ಗೆದ್ದಿದ್ರು, ಅವರು ಸೀಟ್ ಕೇಳ್ತಾರೆ, ಸಹಜ ಇದು. ಆದ್ರೆ ಯಾರಿಗೆ ಯಾವ ಕ್ಷೇತ್ರ ಅನ್ನೋ ತೀರ್ಮಾನ ಆಗೋದು ಎನ್ ಡಿ ಎ ಸಭೆ, ಅದು ಡೆಲ್ಲಿಲಿ. karnataka ದಲ್ಲಿ ಪ್ರೀತಮ್ ಗೌಡ ಮಾತನಾಡೋಷ್ಟು ಆ ವಿಚಾರ ಹಗುರವಾದ್ದಲ್ಲ, ಗಂಭೀರವಾದ ವಿಚಾರ. ಅದನ್ನ ಎನ್ ಡಿ ಎ ಅಧ್ಯಕ್ಷರು ಮೋದಿ ಅವರು ಮಾತಾಡ್ತಾರೆ, ಮತ್ತೆ ಅಮಿತ್ ಶಾಜಿ ಅವರು, ನಡ್ಡಾಜಿ ಅವರು ತೀರ್ಮಾನವನ್ನ ಮಾಡ್ತಾರೆ.
ನಿಮ್ಗಿರೋ ಫೀಡ್ಬ್ಯಾಕ್ ಹಾಸನ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಆದ್ರೆ ಗೆಲ್ತಾರೆ ಅಂತ.
ಅಲ್ಲ, ನಮ್ಮ ಕಾರ್ಯಕರ್ತರು ಭಾವನೆ. ಯಾಕಂದ್ರೆ ಕಳೆದ ಬಾರಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಸ್ಪರ್ಧೆ ನಡೆದಂತ ಜನತಾದಳ ಮತ್ತು ಕಾಂಗ್ರೆಸ್ ನಡುವೆ ಅಲಯನ್ಸ್ ಏರ್ಪಟ್ಟು ಜೆಡಿಎಸ್ ಮತ್ತು ಬಿಜೆಪಿ ಚುನಾವಣೆ ಮಾಡಿದಂತ ಸಂದರ್ಭದಲ್ಲಿ ಬಿಜೆಪಿ ಓಟು ಕ್ರೋಢೀಕರಣಗೊಂಡಿದೆ. ಇಬ್ರು ಶಾಸಕರಿದ್ದಾರೆ, ಕಡೂರು ಮತ್ತೆ ಹಾಸನದಲ್ಲಿ ಕಳೆದ ಬಾರಿ ಶಾಸಕರಿದ್ವಿ. ಉತ್ತಮವಾದಂತ ರಾಜಕೀಯ ಪರಿಸ್ಥಿತಿ ಇದೆ. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅವಕಾಶ ಕೊಟ್ಟರೆ ಗೆಲುವಿನ ಒಂದು ಅವಕಾಶ ಹೆಚ್ಚಿದೆ ಅನ್ನೋದು ಮತದಾರರಲ್ಲಿರುವಂತ ಭಾವನೆ.
ಆಕಾಂಕ್ಷಿಗಳು ಯಾರು ಗುರುತು ಮಾಡಿದ್ದೀರಾ ಫಸ್ಟೇ ನೀವು ಬಿ ಜೆ ಪಿಯಿಂದ?
ಆಕಾಂಕ್ಷಿಗಳ ಅನೇಕರಿದ್ದಾರೆ. ಎ ಟಿ ರಾಮಸ್ವಾಮಿ ಅವರಿದ್ದಾರೆ, ಸಿದ್ದೇಶ್ ನಾಗೇಂದ್ರ ಅವರಿದ್ದಾರೆ, ನಮ್ಮ ಕಿರಣ್ ಅವರಿದ್ದಾರೆ, ನಮ್ಮ ಯುವಕರು. ಆ ರೀತಿ ಹಲವಾರು ಸೂಕ್ತವಾದ ಅಭ್ಯರ್ಥಿಗಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಹೊಸ ವ್ಯಕ್ತಿಗಳನ್ನ ಜೋಡಣೆ ಮಾಡೋದ್ರಲ್ಲಿ ನಾವು ಹಲವಾರು ಪ್ರಯೋಗಗಳನ್ನ ಮಾಡಿ ಸಕ್ಸಸ್ ಅನ್ನ ಕಂಡಿದ್ದೀವಿ. ಅದೇ ಮಾದರಿಯಲ್ಲಿ ಹಾಸನಲ್ಲೂ ಕೂಡ ಬಹಳ ಉತ್ತಮವಾದಂಥ ಒಂದು ವಾತಾವರಣ ಇದೆ. ಆ ವಾತಾವರಣವನ್ನ ನನಗಂತೂ ನಂಬಿಕೆ ಇದೆ, ಹಾಸನ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಗೆ ಅವಕಾಶ ಸಿಗುತ್ತೆ. ಜನತಾದಳಕ್ಕೆ ಅವ್ರು ಯಾವ ಸೀಟನ್ನು ಕೇಳ್ತಾರೆ, ಯಾವ ರೀತಿಯಾಗಿ ಸರ್ವೆ ಇದೆ ಅಂತ ಹೇಳಿ ಹೇಳಿ ಅವರು ದೊಡ್ಡ ಮಟ್ಟದಲ್ಲಿ ಮಾತನಾಡುವಂತ ಕೆಲಸವನ್ನು ಮಾಡ್ತಾರೆ. ಆದ್ರೆ ನಾನೊಬ್ಬ ಹಾಸನದ ವಿಧಾನಸಭಾ ಕ್ಷೇತ್ರದ ಒಳಪಟ್ಟ ಒಬ್ಬ ಕಾರ್ಯಕರ್ತನಾಗಿ ಜಿಲ್ಲೆಯ ವಾತಾವರಣವನ್ನು ಮಾತ್ರ ತಿಳಿಸಬಲ್ಲೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.